ಹೇಳ್ತೀಯ? ಹೆಡ್ ತೋರ್ಸ್ಬೇಕು ಕೈ ಮಾಡಿ. ಎಲ್ಲೈತೆ ಹೆಡ್? ಹಂಗಲ್ಲ ಶ್ರೀ, ಮಸ್ತಿ ಮಾಡ್ಬಾರ್ದು.
ए, नीट बैठ, नीट बैठ।
ಹೆಡ್ ಹೆಡ್.
उधर देख।
ಆಯ್.
पाँव गड़ी कर।
ಆಯ್ ಐತಿ. ಮಮ್ಮಿ ನಿನ್ನೆರ ಇನ್ನೂ ಹುಷಾರಾಗಿದ್ದೇವ, ಬ್ಯಾಡ ಅಂತ ಹೇಳತ್ತೀನಿ. ನನಗೆ ಹೊಲ್ಕೊಳಕ್ಕೆ ರಾಟಿ ಬೇಕಿತ್ರಿ. ಇದು ರಾಟಿ ಒಂದು ಅಡ್ಗೆ ಏನು ಮಾಡೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಂತ. ದಾಲ್ ಕಿಚಡಿ ಎಷ್ಟೋ ದಿನ ಆದ್ಮೇಲೆ ಮಾಡೀನಿ ಇಲ್ಲಿ. ಓಂಕಾರ, इधर देखो. ಹಾಯ್ ಓಮಿ, ಹಾಯ್. ಓಮಿ, ಓಮಿ ನೋಡ್ತಿಲ್ಲ. ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ನೋಡ್ರಿ ಓಂಕಾರ ಆಟ ಆಡಕತ್ತಾನ. ಬೆಳಗ್ಗೆದ್ದೊಂದು ಟೆನ್ಷನ್ ಅಂದ್ರೆ ಭಾಳ ಟೆನ್ಷನ್ ಆಗ್ತಿತ್ತು ರೀ. ಎದ್ದ ತಕ್ಷಣ ಟಾಯ್ಲೆಟ್ ಕುಂದಿರ್ತಿದ್ನಲ್ಲ, ಹೆಂಗೆ ಕುಂತ ಎಲ್ಲಿ ಕುಂತ ಅದೊಂದು ಕಾಡ್ತಿತ್ತು ನನಗೆ. ಹಂಗಾಗಿ ಬೆಟರ್ ಬೆಟರ್ ಅನ್ನೋಕೇನ ಒಂದೇ ಸಲ ಕುಂತಾನ್ರಿ ಸದ್ ಎದ್ದ ತಕ್ಷಣನೇ ಕಮ್ಮಿ ಆದಂಗೆ ಅಂತಾನೆ ಅರ್ಥ. ಟ್ಯೂಬ್ ಕೂಡ ನಿನ್ನೆ ಎಲ್ಲ ಇಂಜೆಕ್ಷನ್ ಮುಗ್ದವು, ಪಟ್ಟಿ ಕೂಡ ತೆಗೆಸ್ಕೊಂಬಂದೀವಲ್ಲ ನಿನ್ನೆ, ಏನೂ ಇದು ಇಲ್ಲ. ನಾಳೆಗೆ ಏನೈತಿ ಮತ್ತು ಇದೇ ಥರ ಕುಂತ್ನಪ್ಪ ಅಂತಂದ್ರೆ ಪೂರ್ತಿಯಾಗಿ ಕ್ಲಿಯರಾಗಿ ಆರಾಮ ಆಗ್ಯಾನಂತ ಅರ್ಥ ನೋಡ್ರಿ. ಬೆಳಗ್ಗೆ ನಾನಂತೂ ಲಾಗ್ ಸದ್ಯಕ್ಕೆ ಸ್ಟಾರ್ಟ್ ಮಾಡೀನಿ. ಬರ್ತಾ ಬರ್ತಾ ಹೆಂಗೆ ಲಾಗ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಯಾಕಂತಂದ್ರೆ ಸೃಷ್ಟಿ ಕೂಡ ಇಲ್ಲ. ಇವತ್ತು 8 ಗಂಟೆಗೆ ಚಹಾ ಕುಡ್ದೀನಿ ರೀ ಕರೆಕ್ಟಾಗಿ. ಇವಾಗ ಅವರಿಬ್ಬರಿಗೆ ರಾಗಿದ್ ಮಾಡೀನಿ, ಮಮ್ಮಿಯರಿಗೆ ಚಹಾ ಮಾಡಿಕೊಟ್ಟಿನಿ ಆರಾಮ್ಸೆ. ಓಪ ಈಗ ಮಾತಾಡೇನಪ್ಪ, ಹಾಯ್ ಹಾಯ್ ಮಾಡ್ಬೇಕಪ್ಪ. ಪಂಕು ಪಂಕು ಸೈಕಲಾ ಎಲ್ಲಿ? ಹ್ಞೂ ಹ್ಞೂ ಅವ್ ಚರಂಡಾಗ ಆಡ್ತಾ ನೋಡು, ಜಬ್ರ ಸೌ ಆಡ್ಬಿಡ ಆಡ್ಬಿಡಲ್ಲ. ಸೌಕಾಸ್ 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 ನುಕ್ಕೋ ಚೀ ಚರಂಡಿ ಚೀ. ನೋಡಿದ್ರಲ್ರಿ, ಸೃಷ್ಟಿ ಇರ್ಲಿಕ್ಕೆ ಮನ್ಯಾಗ ಒಂಥರ ಬಣ ಬಣ ಆದಂಗೆ ಆಗುತ್ತೆ. ಕೆಲಸನೂ ಕೂಡ, ಕೆಲಸ ಅನ್ನೋಕೇನು ಜಾಸ್ತಿ ಇರಲ್ಲ ನಮ್ದೇನು, ಇಬ್ಬರದ ನನ್ನ ಮಕ್ಳದೇ ಜಾಸ್ತಿ ಕೆಲಸ ಇರ್ತೈತಿ. ಅವ್ರು ನಡೆಯೋದೇ ಒಂದು ದೊಡ್ಡ ಕೆಲಸ ರೀ. ನಾನು ನೋಡ್ಕೋತಿದ್ವಿ, ಮಮ್ಮಿ ನೋಡ್ಕೋತಿದ್ವಿ, ಸೃಷ್ಟಿ ಒಳಗಿಂದೊಳಗೆ ಮಾಡ್ತಿದ್ಲು. ಈಗೇನದ ನಾನು ಒಳಗೆ ಮಾಡೀನಿ, ಮಮ್ಮಿ ಇಷ್ಟೊತ್ತಿನ ತನಕ ಹಿಡ್ಕೊಂಡಾರ. ಮತ್ತು ಬರೀಲಿ ಟೀ ಐತಿ. ಮಮ್ಮಿ ನಿನ್ನೆರ ಇನ್ನೂ ಹುಷಾರಾಗಿದ್ದೇವ, ಬ್ಯಾಡ ಅಂತ ಹೇಳತ್ತೀನಿ. ನನಗೆ ಹೊಲ್ಕೊಳಕ್ಕೆ ರಾಟಿ ಬೇಕಿತ್ತು ರೀ. ಇದು ರಾಟಿ ಒಂದು ಚೂರು ರಿಪೇರಿಗೆ ಐತಿ, ಹಳಿ ರಾಟಿ ಇದು, ಅವ್ರು ಯೂಸ್ ಮಾಡ್ಲಾರ್ದ ಹಂಗೆ ಇಟ್ಟಿದ್ರು. ಹಾಗಾಗಿ ಒಂದು ಸ್ವಲ್ಪ ತೋರಿಸ್ಕೊಂಡ್ ಬಂದ್ರಾಯ್ತು ಅನ್ಕೊಂಡು. ಇಲ್ಲ ನಮ್ಮೂರಾಗ ಅಲ್ಲಿ ಅವ್ರನ್ನ ಕರ್ಕೊಂಬರೋದು ಬಿಟ್ಟು ಬರೋದು ಅದೆಲ್ಲ ಭಾಳ ಅಡ್ತಾರದ್ರಿ ರಿಪೇರಿ ಮಾಡೋರ್ನ. ಹಂಗಾಗಿ ಮುಂದೆ ಮಮ್ಮಿ ಏನದ ಇದಷ್ಟೇ ಮ್ಯಾಲಿದ್ ಕಿತ್ಕೊಂಡು ಹಾಕೊಂಡ್ ಕೆಸಿ ಹೋಗಿ ತೋರಿಸ್ಕೊಂಡು ರಿಪೇರಿ ಮುಗಿಸ್ಕೊಂಡು ಬಂದ್ಬಿಡ್ತೀನವ. ಇಲ್ಲಿಂದ ಊರಾಗ ನಡ್ಕೋತ ಹೋಗುದು ಒಂದೇ, ಊರಾಗ ನಡ್ಕೋತ ಹೋಗ್ಬೇಕ್ರಿ, ಮತ್ತೆ ನಡ್ಕೋತ ಬರಬೇಕು. ಗಾಡಿ ಸಿಕ್ಕು ಅಂದ್ರೆ ಯಾರ ಹತ್ತಿಸ್ಕೋತಾರ, ಇಲ್ಲ ಅಂದ್ರೆ ಪಾರ ಹೋಗೋದೇ ಹೋಗೋದೆ. ಹಾಗಾಗಿ ಅದ್ರಕಿನ್ನ ಬೆಟರ್ ಮೊದ್ಲು ಇಲ್ಲಿ APMCಗೆ ನಿಂತು ಬಸ್ ಹತ್ತದು, ಒಳ್ಳೆ APMC ಬಂದು ಇಳಿದು ಇಷ್ಟಿದಿಷ್ಟೇ ಹೊತ್ಕೊಂಡು ಹೋಗೋದಾಗುತ್ತಾ. ಹಾಗಾಗಿ ಅವತ್ತು ಇವತ್ತಿನ ಇವತ್ತೇ ಮಾಡಿಕೊಡ್ತಾರೆ ರೀ ಅವರು ರಾಟಿ ಇದನ್ನು. ನಾನು ಎಷ್ಟಕ್ಕೊಂದು ನೈಟಿ ತೊಗೊಂಡಿನಿ, ಬ್ಲೌಸ್ ಅದಾವ ಹೊಲ್ಕೊಳ್ಳವು. ಹಂಗಾಗಿ ಒಂದು ಸ್ವಲ್ಪ ಇದನ್ನು ಅರ್ಜೆಂಟಿಗೆ ಕೆಲಸ ಮಾಡಿಸ್ಬೇಕಾಗೈತಿ. ಇಲ್ಲಿ ನೋಡ್ರಿ, ಒಳಗಡೆ ಬರ್ತೀನಂತ ಹಿಂಗೆ ಬಂದ್ರ ಈಗ ಇಲ್ಲಿ ನೋಡ್ರಿ.
ಹಿಂಗೆ ಹಚ್ಚಿ ನೀರು ಕಾಸ್ಬೇಕ್ರಿ.
ಹೆಂಗೈತೈತಿ ನೋಡಿ, ಮಸ್ತ್. ಕಟ್ಟಿಗೆ ನೋಡಿದ್ರ ಒಂದೇ ಐತಿ, ದಿಗ್ ದಿಗ್ ನಂಗೆ ಎಷ್ಟು ಚಂದ ಕಾಣತ್ ಕಲರ್ ಇದ್ರೊಳಗೆ.
ಹಿಂಗ ನೀರು ಕಾಸಿ ಜಳಕ ಮಾಡಿದ್ರ ಮೈಗೆ ಹತ್ತಾವ್ರಿ ನೀರು, ಕರೆಂಟ್ ನಲ್ಲಿ ಮ್ಯಾಗ, ಗ್ಯಾಸಿನ ಮ್ಯಾಗ.
ಇತ್ತ ಒಂಥರ ಮೈ ಮೆತ್ತಗ ಅನ್ಸುತ್ತೆ ಇದಕ್ಕ. ಡಿಲಿವರಿ ಆದಾಗ್ರಿ ಬಿಸಿ ಬಿಸಿ ನೀರು ಹಾಕೊಳ ಮುಂದಾಗ ಬ್ಯಾಸ್ರಕ್ಕಿತ್ತು. ಹಾಕೊಂಡು ಮೈಗೆ ಒರೆಸ್ಕೊಂಡು ಮಸ್ತ್ ಮೊಕ್ಕೊಂಬಿಟ್ರೆ ನಿದ್ದಿ ಗನ್ನ ಚಂದ. ಇದು ಗಾಡಿ ಒಲೆ ತಿಕ್ಬೇಕ್ರಿ ನೋಡು, ಯಾಮಾಸಿ ಸನಿಯ ಬಂದ್ರೆ ತಿಕ್ಕೊಂದಂತ. ಯಾ ಕಡೆ ಈ ಕಡೆ ಓಡು ಅರ್ಜೆಂಟ್ ಒಳಗೆ ಇಷ್ಟು ಕರಿ ಆಗಂಗಿಲ್ರಿ ಇದು. ಜಾಸ್ತಿ ಜನ ಬಂದ್ವಿ ಒಲಿ ಜಾಸ್ತಿ ಯೂಸ್ ಆತಂದ್ರೆ ಅಷ್ಟೇ ಇಷ್ಟು ಕಪ್ಪಾಗುತ್ತೆ, ಇಲ್ಲ ಅಂದ್ರೆ ನೋಡಿರ್ಲಿ ಯಾವಾಗೂ ಭಾಳ ಚಂದ ಇರ್ತದೆ. ಓಕೆ ರೀ, ಈ ಕಡೆ ಬಂದ್ರೆ ರಾಗಿದು ಮಾಡೀನಿ ಮಕ್ಕಳಿಗೆ ಸ್ವಲ್ಪ ತಿನ್ನಿಸಿ ಒಂದಿಷ್ಟು ಓಂಕಾರಗೆ ಔಷಧ ಅದ, ಆ ಔಷಧನ ಹಾಕಿದ್ನಿ ಅಂದ್ರೆ ಮತ್ತು ಹಂಗ ಬಂದು ಕೆಲಸನ ಕಂಟಿನ್ಯೂ ಮಾಡಕ್ಕೆ ಬರ್ತೈತಿ. ಸದ್ಯಕ್ಕೆ ಲಾಗ ಕಟ್ ಮಾಡ್ತೀನಿ, ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಲಾಗ್ ಮತ್ತೆ ಸ್ಟಾರ್ಟ್ ಮಾಡೀನಿ. ಲಾಗ್ ನೋಡ್ರಿಪ್ಪ, ಇವತ್ತಂತೂ ಬೆಳಗ್ಗೆ ಎದ್ದ ತಕ್ಷಣನೇ ಒಂಥರ ಮಾಡಾಗಿದ್ದ. ಮಮ್ಮಿ ಮಷಿನ್ ರಿಪೇರಿ ಮಾಡಿಸ್ಕೊಂಡು ಬಂದ್ಲು. ನಾನು ಒಂದು ಕೂಡ ನೈಟಿ ಫಿಟ್ಟಿಂಗ್ ಮಾಡಿದ್ರ ಅನ್ಕೊಂಡು ರೆಡಿ ಆಗಿದ್ನಿ. ಮಳೆ ಹಿಂಗೆ ಹತ್ತೈತಂದ್ರೆ ಬರವಲ್ರಿ, ಜೋರ ಹೊಡಿಬೇಕ್ರಿ, ರಪ್ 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 ಮಳೆ ಗೋದಾಗ ಹೊಡಿತದ ನೋಡ್ರಿ. ಆದ್ರೆ ಕಂಟಿನ್ಯೂಸ್ ಆಗಿರ್ತದ. ಇಲ್ಲಿ ಊರ್ ಕಡೆ ಜಿಟಿ ಜಿಟಿ ಹತ್ತಿತ್ತಂದ್ರೆ ಬೇಸರ ಆಗ್ಬಿಡ್ತೈತ್ರಿ. ಬಟ್ಟೆ ಒಣಗೋದು, ಕಟ್ಟಿಗೆ ಪ್ರತಿ ಒಂದೂ ಸಮಸ್ಯೆ ಆದಂಗೆ ಆಗ್ಬಿಡ್ತೈತಿ. ಸದ್ ನೋಡ್ರಿ ಇಲ್ಲಿ ಹೆಂಗ ಜಿಟಿ ಜಿಟಿ ರೀ, ಜಿಟಿ ರೀ ಜೋರಾಗ ಬಂತಂದ್ರೆ ಏನೋ ಅನ್ಸಲ್ಲ. 1 ಗಂಟೆಲಿಂದ ಚಲೋ ಆಗಿದ್ದು ಇನ್ನೂ ಹಂಗೆ ಕಂಟಿನ್ಯೂಸ್ ಆಗಿ ಚಲೋ ಐತ್ರಿ. ನೋಡ್ರಿ ಹೆಂಗೈತಂತೇಳಿ. ಪುಟ್ಟಿ ಇಟ್ಟಿದ್ ಪುಟ್ಟಿ ಇಲ್ಲಿ ತುಂಬಿ ಇದ್ದಾಗಕತ್ತೈತ್ರಿ. ಹಂಗ ಬಂದ್ರ ಗ್ಯಾಸ್ ಸದ್ಯಕ್ಕ ತೊಳೆದಿಲ್ರಿ ನಾನು. ಯಾಕಂದ್ರ ಮಧ್ಯಾಹ್ನ ನಾನೇ ಗ್ಯಾಸಿನ ಮ್ಯಾಗ ರೊಟ್ಟಿ ಮಾಡಿದ್ನಿ, ಮತ್ತು ಸೃಷ್ಟಿಕಾ ಊರಿಗೆ ಹೋಗ್ಯಾಳ. ಹಂಗಾಗಿ ಬೊಗಣ್ಯಾಗ ಚಾ ಇಟ್ಟಿನಿ. ಇದು ಚಾದ ಬೊಗಣಿ ಅಲ್ರಿ, ಆ್ಯಕ್ಚುಲಿ ಹೇಳ್ಬೇಕಂದ್ರ ನಾನೇ ಹಾಲು ಕಾಸಿದ್ನಿ ಅಂತೇಳಿ ಅದ್ರೊಳಗೆ ಇಟ್ಟಿನಿ. ಈಗ ನೋಡ್ರಿ ಇಲ್ಲಿ ಚಾಕ್ ಇಟ್ಟೀನಿ. ಅವ್ರಿಗೆ ಕುಡಿಯಾಕ ಬಿಸಿನೀರು ಕಾಸಿ. ನೋಡ್ರಿ ನೀರು ಹೆಂಗಿರ್ತಾವು ಈ ಸದ್ದ, ಈ ನೀರು ಹೆಂಗದಾವ ಅಂತೇಳಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಅದಾವು. ಈ ಕಡೆ ಏನೈತಿ, ಮಮ್ಮಿದು ಓಂಕಾರಂದು ಶ್ರೀದು ಜಗಳ ನೋಡಬಾರ್ದು.
ಕಸ ಹುಡುಗನ್ರಪ್ಪ. ಟೈಮ್ ಎಷ್ಟಾಗ್ಯದ ಅಂತ ತೋರಿಸ್ತೀನಿ ನಿಮಗ. 6 ಗಂಟೆ ಆಗಾಕ್ ಬಂದೈತಿ. ಕರೆಕ್ಟ್ 6 ಗಂಟೆ ಆಗೈತಿ. 6 ಗಂಟೆ ಆಗೈತಿ. ಈಗ ಈ ಸದ್ ನೋಡ್ರಿ.
ಸರಿ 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 ಸರಿ
ನೋಡ್ರಿ.
ಸರಿ. ಏ ಅಣ್ಣ ಇಲ್ಲ, ಅಣ್ಣ ಇಲ್ಲ, ಅಣ್ಣ ಇಲ್ಲ, ಅಣ್ಣ ಇಲ್ಲ, ನೈ ಅಣ್ಣ.
ಮುಚ್ಚಿಯನ
ಏ ಅಣ್ಣ ಇಲ್ಲ, ಅಣ್ಣ ಇಲ್ಲ, ಅಣ್ಣ ಇಲ್ಲ,
ಜಗ್ಬಾರ್ದು ಶ್ರೀ, ಜಗ್ಬಾರ್ದು ಶ್ರೀ. ಕಿದರ್ ಗಯ ಓಮು?
ಅಣ್ಣ ನೈ, ಅಣ್ಣ ಕಿದಾರೆ ಶ್ರೀ ಕಿದಾರೆ.
ಎಲ್ಲೋಗ್ಯಾನ ಅಣ್ಣ? ಎಲ್ಲೋಗ್ಯಾನ ಓಮು? ಅಣ್ಣ ಎಲ್ಲಿದಾನ? ಎಲ್ಲದ ನೋಡು.
ಇಲ್ಲ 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 ಇಲ್ಲ.
ನೋಡು, ಎಲ್ಲದ ನೋಡು. ಹಿಂಗತ್ತೆ ಚಂದನ್ ಮಳಿ ರೀ. ನಮ್ ಬಗನ ನಮ್ ಸೃಷ್ಟಿ ಇದ್ದಿದ್ರ ಪಾಪ ನಮ್ಮ ಮಮ್ಮಿಗೆ ವೆರೈಟಿ ವೆರೈಟಿ ಆ ಮಮ್ಮಿ ಚಟ ಮಟ ಮಾಡ್ಕೊಡ್ತಿದ್ಲು.
ಏನ್ ಚಟ ಮಿಟ ತಿನ್ನೋದೈತ್ ಬಿಡವ ಈಗ. ಚಟ ಮಿಟ ತಿನ್ನಾಕನು ಕಾಮೆಂಟ ಮೂಮೆಂಟ್ ರೀ.
ಚಂದ ಐತಿ ಇದು.
ಅಲ್ಲ, ತಿನ್ನಾಕ ಚಂದ ಐತಿ, ಆದ್ರ ನಮಗ ಸಂಡ ಸತ್ತಿ ಮುಗ್ಲಾಗಿ ಜೀವ ಏನು ಅಲ್ಲಾಗೈತಿ ನೋಡಿ. ಇವು ಉದಿಬೇಡ ಅಪ್ಪಾಜಿ. ಜೀವ ಏನು ಅಲ್ಲಾಗೈತಿ ನೋಡ್ರಿ ಇವೆಲ್ಲ. ಏನು ಏ ಬಿಡು,
ನಮ್ಮ ಮಮ್ಮಿಗೆ ಸೃಷ್ಟಿ ಊರಿಗೆ ಹೋಗ್ಯಾಳ ಅಂತ ಹೇಳಂದ್ರ ಇವತ್ತ ನಾನು ಮಮ್ಮಿ ಇಬ್ರ ಅದ್ರಾಗ ಮನ್ಯಾಗ ಇವತ್ತ ಎಲ್ಲಿ ಹೊರಗಡೆ ಹೋಗಿಲ್ಲ, ಏನಿಲ್ಲ.
ಯಾವಾಗಾರ ಮಾಡ್ತಿದ್ಲ ಮಾಡ್ತಿದ್ದಳ್ರೆ. ಈಗ ತಿನ್ನಾಕನು ನನಗೂ ಎಲ್ಲಾ ತರಾನು ಮೋಡ್ ಇಲ್ಲ ನೋಡ್ರಿ. ಯಾಕಂದ್ರ ಏ ಸುಮ್ ಸುಮ್ ಸುಮ್, ಯಾಕಂದ್ರ ಹೊಟ್ಟಿ ಒಂಥರ ನಿನ್ನೆ ಸಲೈನ ತಗೊಂಡ್ ಬಂದಿನ್ರೆ, ಬಿಡ್ಬಾಡಿಲ್ಲ ಅಡ್ಡಾಡಕತ್ತೀನಿ.
ಬಜ್ಜಿ ತಂಬರ್ಲೇನು ಹೋಗಿ. ಅವನ್ ಕೈ ಬಿಡು, ಅವನ್ ಕೈ ಬಿಡು, ಬಿಡು.
ಇನ್ನ ಒಕ್ಕಳ ತಳಗ ಹೊಟ್ಟಿ ಸಣ್ಣಗ ನೂಸ್ದಂಗ ಆಕತ್ರಿ ಒಕ್ಕಳ ತಳಗ. ಆದ್ರೂ ಮತ್ತ ಸೃಷ್ಟಿನೂ ಹೋಗ್ಯಾಳ, ಸರು ಒಬ್ಬಾಕಿ ಅಕ್ಕಾಳ ಕಾಣಿಸ್ತಿರ ಇಲ್ಲಿ. ಎತ್ತು ಎಮ್ಮಿ ಜಗ್ಗ್ಯಾಡಿ ಹೋರಿ ಇಲ್ಲಿ ಹೋರಿ ಒಂದ್ರಿ, ಜವಾರಿ ಹೋರಿ ಒಂದ್ರಿ ನೋಡ್ರಿ ಅಲ್ಲಿ ಆಟನ. ಇವ್ರು ಕೂಡ ಎಲ್ಲಿ ಮಕ್ಕೊಂಡ್ ರೆಸ್ಟ್ ಮಾಡ್ಬೇಕು ಹೇಳ್ರಿ.
<laughs> ನೀ ಸರಿ ಅಪ್ಪಾಜಿ ಹಿಂದಕ್ಕ
ಏ ನೀ ಸರಿ ಬಂದ್ರ ನನಗೆ ಜೀವ ಬೆಂಕಿ ಆಗತ್ ನೋಡ್ರಿ.
ಐತಿ.
ಎಲ್ಲಿದ ಮುತ್ತೆಲ್ಲಿದ ಸಾಗಲ್ಲ, ಮುತ್ತು ಹುಡುಕ್ತೀನಿ ಮುತ್ತ.
ನಮ್ ಶ್ರೀ ಇಬ್ರು ಮಸ್ತಿ ಮಾಡೋದ್ರೊಳಗ ಓಂಕಾರನ್ ಕೊಳ್ಳಂದು ಸರ ಹರಿದ್ಬಿಟ್ಟ.
ಓಡ ಬರ್ಲಾಕತ್ತೀನಿ ನೋಡಿ ಹೆಂಗ್ ಮಾಡ್ತೀನಿ.
ಯಾವ ಇವತ್ತರ ಅಂದಿದ್ದಿ ಓಮನ್ ಕೊಳ್ಳಾಗ ಒಂದು ಇದು ಆಗಿಲ್ಲ
ಹ್ಞೂ ನೋಡಯ್ಯ, ಒಂದ್ ಮುಂಜಾನೆ ಎದ್ದ ಕಡೆ ಏನೋ ಮಾಡಿ.
ಯಪ್ಪ. ಅಲ್ಲ ಅಗಳರ ನೋಡ್ರಿ ನಮ್ಮ ಮಮ್ಮಿ ಶ್ರೀ ಕೊಳ್ಳನು ಎಲ್ಲ ತಳಕ್ ಮಳಕ್ ಆಗ್ಯಾವು ಇದು ತಾಯ್ತಾವೆಲ್ಲ.
ತೆಗಿತೇನೆ ಯವ್ವ.
ಓಂಕಾರನ್ ಕೈಯನ್ನ ಒಂದಿಟ್ಟು ಏನಾಗಿಲ್ಲ ಅಲ್ಲಿ ಕೊಳ್ಳಾಗ ಹೊರ ಬಿಡ್ತೀವಿ.
ನಂದ ಕಣ್ ನಡ್ಕೊಂಡ್ ನೋಡ್ರಿ ದೃಷ್ಟಿ ಮಣಿಗೆ ಕರೆ.
ಇದು ಎಲ್ಲಿದೆ ಅಂತ ಮಾಡಿ ಅಂಜನಾದ್ರಿದು ಇದು.
ಅಕ್ಕ ಅಕ್ಕ ಕೈ ಬಿಡಲ್ಲ.
ಓಕೆ ರೀ ಫ್ರೆಂಡ್ಸ, ಮಮ್ಮಿದಂತೂ ಮೊಮ್ಮಕ್ಕಳದು ಅಷ್ಟು ನಡದೆ ನಡಿತೈತಿ. ಒಳ್ಳೆ ಬರಲ್ತಿಗೆ ಚಾ ನೋಡ್ರಿ, ಮಸ್ತ್ ಕಡಕ್ಕೆ ಕುದ್ದೈತಿ. ಸದ್ ಮಮ್ಮಿಗೆ ಒಂದಿಷ್ಟು ಚಾನ ಕೊಡ್ತೀನಂತ ಬರ್ರಿ. ಮಧ್ಯಾಹ್ನ ನೋಡ್ರಿ, ನಾವಿಬ್ಬರೇ ತಾಯಿ ಮಕ್ಕಳು ಅನ್ಕೊಂಡ್ ಕೇಸಿ ಇದೇನ್ರಪ್ಪ ಸಬ್ಬಸ್ಗಿ ಪಲ್ಯ ಮಾಡಿದ್ದ. ಇಷ್ಟು ಟೇಸ್ಟ್ ಆಗಿತ್ತಂದ್ರ ಹುಡುಗರು ಗದ್ದಲ್ದಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ಬೆಂದಿದ್ವು ಎಣ್ಣೆ ಒಳಗೆ. ಅದು ಒಂಥರ ಟೇಸ್ಟ್ ಏನೋ ಬೇರೆ ಕಡೆನೇ ತಿರುಗಿಬಿಟ್ಟದ ಟೇಸ್ಟ್, ಸಖತ್ತಾಗೈತಿ, ಇಲ್ಲ ಅನ್ನಲ್ಲ. ಒಂದಿಷ್ಟು ರೊಟ್ಟಿ ಮಾಡಿದ್ದೆ ರೀ. ಸದ್ಯಕ್ಕೆ ಚಹಾ ಕೊಡ್ತೀನಂತ ಬರ್ರಿ. ಕೈ ಕಟ್ಟು ಸಿರಿ. ಇಲ್ಲಿ ಬಂದಿಂದ ಇಷ್ಟು ಹದಿಮಿಕ್ಕಿ ಅಪ್ಪಾಜಿ ನೀನು.
ಏ ಚುಪ್ಪಟ್ ಚುಪ್ಪಟ್ ಗಡಿಕರ್ ಗಡಿಕರ್
ಅವಾಗ ಹಾರರ್ ಕೈ ಕೊಡ್ತೀನಿ, ಅವಾಗ ಹಾರರ್ ಕರಿತೀನಿ ಅವನ. ಇಷ್ಟು ಹದಿಮಿಕ್ಕಿ ನೀನು. ಓಂಕಾರಗ ಹೆಡ್, ಟೀತ್, ನೋಸ್ ಎಲ್ಲ ಅನ್ನೋದೇ ಗೊತ್ತಿಲ್ಲ ನಿನಗೆಲ್ಲ. ಗೊತ್ತದವಿಲ್ಲ? ಫೋರ್ಸ್ ಆಫ್ the body ಹೇಳ್ತೀಯ? ಹೆಡ್ ತೋರ್ಸ್ಬೇಕು ಕೈ ಮಾಡಿ. ಎಲ್ಲೈತೆ ಹೆಡ್? ಹಂಗಲ್ಲ ಶ್ರೀ, ಮಸ್ತಿ ಮಾಡಬಾರ್ದು, ಸೀದಾ ಕುಂದ್ರು. ಹೆಡ್ ಎಲ್ಲೈತೆ ಹೆಡ್? ಆಯ್ ಎಲ್ಲೈತೆ? I, nose, head, head, head,
ಮಾಡ್ಕೊ ನೀನು. ಏ ನಿಟ್ ಬೇಟ್ ನಿಟ್ ಬೇಟ್ ಉದರ್ ದೇಕ್ ಪಾವು ಪಾವು ಗಡಿಕರ್.
head, head, eye, eye, nose ಎಲ್ಲೈತೆ ನೋಸು?
ಏ ಸೀದಾ ಬೆಟ್ ಮಮ್ಮಿ ಮಾಡ್ತಾರೆ. ಸೀದಾ ಬೆಟ್.
ನೋಸ್, ನೋಸ್, nose, teeth,
ಹ್ಞೂ ಏ ಕೈ ಕೈ ಹಾತ್ ಗಡಿಕರ್.
teeth, chin, chin, chin ಇಲ್ಲೇ ಚಿನ್.
ಚಿನ್ ಚಿನ್.
ಹಾಂ, ನೆಕ್, ಶೋಲ್ಡರ್, ಶೋಲ್ಡರ್, ಇಯರ್,
ऐसा कर ऐसा कर ऐसा कर.
ಹಾಂ, ಚೆಸ್.
ए सॉरी बोल सॉरी बोल.
ಚೆಸ್ ಎಲ್ಲೈತಿ? ಅಲ್ಲೈತನ ಮೊಣಕಾಲ್ದಾಗ. Chest, chest, stomach, hand ಎಲ್ಲೈತಿ? ಹ್ಯಾಂಡ್ ಎಲ್ಲೈತಿ? ಹ್ಯಾಂಡ್, ಲೆಗ್, ಓಮ, ಆಯ್ ಕಿದರೆ ಆಯ್. ನೀ ಕುಂದ್ರಪ್ಪಾಜಿ. ಮತ್ತ ನೋಸ್, ನೋಸ್ ಎಲ್ಲೈತಿ? ನೋಸ್ ಓಮಿಡಿ, ನೋಸ್, ನೋಸ್. ಹಾ, ವೆರಿ ಗುಡ್. ಟೀತ್, ಟೀತ್ ಎಲ್ಲೈತಿ? ಟೀತ್ ಓಮೋ, ಟೀತ್ ಎಲ್ಲೈತಿ? ಓಂಕಾರ, ಏ ಹಾರರ್, ಟೀತ್ ಎಲ್ಲೈತಿ? Teeth, teeth, teeth. Hand ಎಲ್ಲದ ಓಮೋ? ಹ್ಯಾಂಡ್, ಓಂಕಾರ, ಹ್ಯಾಂಡ್ ಎಲ್ಲದ? ಹ್ಯಾಂಡ್.
ಲೆಗ್ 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 ಎಲ್ಲ ಲೆಗ್. ಸಿರಿ ಕೈ ಕಟ್ಟು. ಏ ಅಪ್ಪು.
ಚಂದಾಗಿ ಇಬ್ರು ತಗೋ ಈಗ ಅವ್ರನ್ನ.
ಸಿರಿ ಕೈ ಕಟ್ಟದ್ನೆ. ಸಿರಿ ನಗು.
ಎಷ್ಟ್ ಚಂದ ಆಗ್ತಾನವ ನಗಪ್ಪಾಜಿ.
ನಮ್ ಶ್ರೀದು ಮಸ್ತಿ ನೋಡ್ರಿ, ಮುದ್ದಾಮ್ ಹೆಂಗ್ ಮಾಡ್ತಾನ. ಸಿರಿ ಹಂಗಲ್ಲ ಪೂಗ, ಈಗ ನಗು, ಜೋರಾಗ ನಗು. ಖುಷಿ, ಖುಷಿ. ಸಿರಿ ನಗು. ಸಿರಿ ನಗು ಅಪ್ಪಾಜಿ.
ಏ.
ಜೋರಾಗ ನಗು ಅಪ್ಪು.
ಏ, ನೀ ನಗು, ನೀನು.
ಸಿರಿ ಜೋರಾಗ ನಗು.
ಮಾಡ್ತಾನ. ಏ, ನೀ ಸುಮ್ ಕುಂದ್ರು. ಅಣ್ಣ ಅಣ್ಣ ಕಾಲ್ ಹಾಕ್ಕಂತಾನಲ್ಲಿ.
ಹಾಕೋ, ವ್ಯಾಯಾಮ ಮಾಡು.
ಏನ್ ಮಾಡು.
ಸುಮ್ ಹೊರಗೆ ಜಿಟಿ ಜಿಟಿ ಮಳೆ ಆತದ್ರಿ, ಇಟ್ ಮಾಡ್ಕೋತ ಕುಂದ್ರ ನೋಡ್ರಿ ಇವ ನೋಡ್ರಿ. ಏ ಶ್ರೀ ಲಗಟ್ಟು ಹೊಡಿ ಅಪ್ಪಾಜಿ. ಹ್ಞೂ ಅಪ್ಪಾಜಿ. ಏ ಶ್ರೀ ನೀ ಸಾಲಿ.
ವಿಠಲ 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 ಜೈ ಜೈ ವಿಠಲ ವಿಠಲ್ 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 ವಿಠಲ್.
ಶ್ರೀ ಏ ಅವ ಅವ ಸಾಲಿ ಕಾಯ್ತಾನೆ, ಸಾಲಿಗೆ ಹೋಗ್ತಾನೆ, ಏನ್ ಮಾಡ್ತಾನೆ ಕೇಳ.
ಏ ಅಪ್ಪಾಜಿ, ನೀ ಸಾಲಿ ಬಗ್ಗೆ ಎಮ್ಮೆ ಕಾಯ್ತೆ? ಆ ಏ ಹಂಡಿಕಾಯಿ. ಏ ಆ ಇತ್ತ ಬಾ, ಇತ್ತ ಬಾ, ಇತ್ತ ಬಾ. ಹಂದಿ ಸಾರ್ ಮಾಡಮ್ಮ.
ತಿಂತೀಯ ನೀನು?
ಸಾರ್ ಮಾಡು.
ನೀ ತಿಂತೀಯ ನಂದಿ?
ಅವ್ವೋ, ಥು. ಏ ತೂಕರೇ, ಏಯ್ ಇತ್ತ ಬಾ ಅಪ್ಪಿ. ಇರ್ಲಿಕ್ಕೆ ಮಮ್ಮಿ ಹೊಡಿತಾಳ. ಈ ಕಟ್ ನಿನ್ಗ ದೇವ್ರ ಮನೆಗೆ ಹಾಕ್ತಾಳ. ಇತ್ತ ಬಾ. ಅಲ್ಲೇ ನಿಂದ್ರ ಹಿಂಗ್ ಮರ್ಯಾಗ ಸೀದಾ ಕೈ ಕಟ್ಟು, ಕೈ ಕಟ್ಟು.
ಸಾಲಿಗೆ ಹೋಗಿಲ್ಲ ಅಪ್ಪಾಜಿ?
ತಡಿ, ಕೈ.
ವಲ್ಲ ಹಂಡೆ ಹೊಡ್ಯಾಕಂತ.
ಅಲ್ಲ, ಚಂದಾಗ ನೀ ಸಾಲಿ ಕಲಿತೆ, ನೀ ಎಮ್ಮಿ ಕಾಯ್ತೆ?
ಒಟ್ಟ ಸಾಲಿಗೆ ಹೋಗಲ್ಲ.
ಆಯ್ತು ನಂತ್ಯಪ್ಪ, ನಾನು ನೋಡಿತಾಳ ಮಮ್ಮಿ ನೀನು.
ಅಲ್ಲ, ಸಾಲಿಗೆ ಹೊಕ್ಕಿನ ಮಮ್ಮಿ ಅನ್ನೋದ್ ಬಿಟ್ಟು ಹಂದಿ ಕಾಯಕ್ ಹೊಕ್ಕಿಯ? ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಓಣ್ಯಾಗ ಬರ್ತಾವಲ್ಲ ನೋಡಿರಿ ನೀವೇ, ಇಲ್ಲೆಲ್ಲ ಮುಸ್ರಿ ಅದು ತಿಕ್ತಾರಂತೇಳಿ. ನಮ್ಮ ಓಣ್ಯಾನ ಹುಡುಗರು ಅವ್ರು ಇಲ್ಲಿದ್ದಾರು ಬಡಗಿ ತಗೊಂಡ್ ಅವ್ರನ್ನ ತಿರುವಾಸ್ತಾರ.
ಸಾಲಿ ಕಲಿತೆ ಮತ್ತೆ ಎಮ್ಮಿ ಕಾಯ್ತೆ? ಆ? ಹಂದಿ ಸಾರು ಮಾಡಮ್ಮ. ಯಾರು ತಿಂತಾರೆ? ಆ, ಮತ್ತೆ ಯಾರು? ಇನ್ನೊಬ್ರು ಯಾರು? ಆ.
ಅವ ತಿನ್ನಂಗಿಲ್ಲ ಓಮು, ಅವ ಗುಡ್ ಮಾನ್ ಅದನವ.
ಹೊಡಿತಿರ್ತಾರ ನೋಡ್ರಿ, ತಾನು ಹಿಂದ್ ಬೆನ್ನತ್ತಿ ಹೊಡಿತಾನ. ಮತ್ತೆ ಈ ಶಾರ್ಟ್ ವಿಡಿಯೋ ನೋಡೋ ಮುಂದಾಗ ಅದು ವಿಡಿಯೋಗಳು ಬರ್ತಾವಲ್ಲ ಬೇ, ಮೀನಾ ಮಾಡೋದು, ಅದ್ರ ಮಾಡೋದು, ಅದನ್ನೆಲ್ಲ ನೋಡಿ ಅದನ್ನ ತಿಂತೀನಿ, ಇದನ್ನ ತಿಂತೀನಿ. ಅಡ್ಗೆ ಏನು ಮಾಡೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಂತ. ದಾಲ್ ಕಿಚಡಿ ಎಷ್ಟೋ ದಿನ ಆದ್ಮೇಲೆ ಮಾಡೀನಿ ಇಲ್ಲಿ. ಅಮ್ಮ ಪೂರ್ತಿ ನಾನು ಇನ್ನೂ ಇದ್ರಕಿನ್ನ ಅಳೋಕೆ ಮಾಡ್ತೀನಿ. ಮತ್ತು ಆದ್ರೆ ಇಲ್ಲಿ ಜಾಸ್ತಿ ಏನಿಲ್ಲ ರೀ, ಗಜರಿ ಬಟಾಟಿ ಇದಷ್ಟೇ ಹಾಕಿನಿ. ಪಾಲಕ್ ಅದೆಲ್ಲ ಜಾಸ್ತಿ ದಿನ್ಸಿಲ್ಲ ಈಗ ಮಮ್ಮಿ ಸಂತಿಗೆ. ನಿನ್ನೆ ನಮ್ಮ ಊರಾಗ ಸೋಮವಾರ ದಿನ ಸಂತಿ, ಮಮ್ಮಿಗೆ ಆರಾಮ ಇರ್ಲಾರ್ದಕ್ಕೆ ನಿನ್ನೆ ಸಂತಿ ಮಾಡಿಲ್ಲ. ಇದಕ್ಕೆ ತುಪ್ಪ ಹಾಕಿದ್ದೆ ಅಂದ್ರೆ ಗಟ್ಟಿಯಾಗಲ್ರಿ, ಇದು ಒಂಥರ ಚಂದ ಅನಿಸ್ತೈತಿ. ತಾಟಿಗೆ ಹಾಕೋತೀನಿ ನೋಡ್ರಿ ಈಗ. ಮಮ್ಮಿಗೂ ಹಾಕಿ ಮಮ್ಮಿಗೂ ಸ್ವಲ್ಪ ತುಪ್ಪನೇ ಕೊಟ್ನಿ ಅಂತಂದ್ರೆ ಚಲೋ ಆಗುತ್ತೆ. ಯಾಕಂದ್ರೆ ಮಮ್ಮಿನೂ ಭಾಳ ಹೈರಾಣ ಆಗ್ಯಾಳ ಇವಾಗ. ಸಲನದೆಲ್ಲ ಹಚ್ಕೊಂಡು ಎಲ್ಲರಿಗೂ ಒಂದೇ ಮಾಡಿಬಿಟ್ಟೆ ರೀ. ಮಮ್ಮಿ ಉಣ್ಣೋದೇ ಒಂದು ಚಮಚ ಆಕಿಗಂತೇಳಿ ಮತ್ತೇನು ಸ್ಪೆಷಲ್ ಮಾಡಲಿ ಅಂತೇಳಿ. ನಾನಂತೂ ಹುಡುಗರಿಗೆ ಏನು ಮಾಡಿರ್ತೀನಿ ಅದ್ರೊಳಗೇನೆ ಗೆದ್ದು ಬಿಡ್ತೀನಿ. ನೋಡ್ರಿ ಹೆಂಗಾಗೈತೆ ಅಂತೇಳಿ. ಇದಕ್ಕೆ ಮೇನ್ ಹೆಸರು ಬೇಳೆ ರೀ, ಹೆಸರು ಬೇಳೆ ಇದ್ರೇ ಭಾರಿ ಟೇಸ್ಟ್ ಇದಕ್ಕೆ. ತುಪ್ಪ ನೋಡ್ರಿ ಇಲ್ಲಿ ನಮ್ಮ ಅಕ್ಕ ಎಮ್ಮಿ ತುಪ್ಪ ಎಷ್ಟು ಕಾಳು ಕಾಳಾಗಿ ಎಷ್ಟು ಚಂದ ಐತಿ. ಸ್ಮೆಲ್ ಅಂತೂ ಇಷ್ಟು ಸಖತ್ ಬರುತ್ತಾ. ತುಪ್ಪದ ಸ್ಮೆಲ್ಲು ಅಡ್ಗೆ ಒಳಗೆ ಮಿಕ್ಸ್ ಮಾಡಿಂದ ಆ ಅಡ್ಗಿದ್ದು ಸ್ಮೆಲ್ ಬರುತ್ತಲ್ರಿ, ಅದ್ರ ಮುಂದೆ ಏನೂ ಅಲ್ರಿ. ಬಿಸಿ ಬಿಸಿ ತುಪ್ಪ ರೀ, ಬಿಸಿ ಬಿಸಿ ಚಲೋ ಅಕ್ಕಿ ಅನ್ನ ಮತ್ತು ತುಪ್ಪ, ಅದ್ರ ಮ್ಯಾಗ ಒಂದಿಷ್ಟು ಶೇಂಗಾ ಚಟ್ನಿ ಆಗಲಿ ಇಂಥದ್ದು ಯಾವನಾರ ಚಟ್ನಿ ಹಾಕೊಂಡು ಉಂಡ್ರೆ ರೀ, ಇದಕ್ಕೂ ಏನೂ ಕಮ್ಮಿ ಇಲ್ರಿ ಅಡುಗೆ. ಅಷ್ಟಂದ್ರೆ ಅಷ್ಟು ಮಸ್ತ್ ಆಗ್ತೈತಿ ಎಲ್ಲನೂ. ನೋಡ್ರಿ ನಾ ಮಿಕ್ಸ್ ಮಾಡ್ತೀನಿ ಇದನ್ನು. ಆರ್ಬೇಕ್ರಿ ಇದು. ಆರಿಂದ ಏನೈತಿ ಅವರಿಬ್ಬರಿಗೂ ಉಣಿಸ್ತೀನಿ ನಾನು. ಅಲ್ಲಿ ತನಕ ಮಮ್ಮಿಗೆ ಒಂದು ಸ್ವಲ್ಪ ಹಾಕಿ ಕೊಟ್ಬಿಡ್ತೀನಿ ನೋಡ್ರಿ. ಮಮ್ಮಿಗೆ ಬರೀ ಕಿಚಡಿ ಅದು ಇಷ್ಟ ಆಗುತ್ತಾ ಇಲ್ಲ ಅಂತೇಳಿ ಇದು ಫ್ರೈ ಮಾಡೀನಿ ರೀ, ಮೆಕ್ಕಿ ಚಿಪ್ಸ್ ಫ್ರೈ ಮಾಡಿ ಉಪ್ಪು ಮತ್ತು ಖಾರ ಹಾಕಿಸಿ ಮಿಕ್ಸ್ ಮಾಡೀನಿ. ಏನೋ ಅಂದ್ರಿ <laughs> ನಮ್ಮ ಜುಟ್ಟು ಇರ್ಲದಕ್ಕೋಸ್ಕರನೇ ನಾನು ಮಮ್ಮಿಗೆ ಆಕಿನ ಮಿಸ್ ಆಗಬಾರ್ದು ಒಂದೇನ್ರ. ನಮ್ಮ ಮಮ್ಮಿಗಂತ್ರ ಈ ಥರ ಇಷ್ಟ ರೀ ತಿನ್ನಕ. ಯಾವ್ದಾರ ಒಂದು ಈ ಥರ ಹವಾಗುಣ ಚೇಂಜ್ ಆಯ್ತಂದ್ರೆ ಎಲ್ಲರಿಗೂ ನಮ್ಮ ಮನ್ಯಾಗ ಪ್ರತಿಯೊಬ್ಬರಿಗೇನು. ಆದ್ರೆ ಈ ಹುಡುಗರು ಇದ್ರಲ್ಲಿಂದಾನೆ ಸ್ವಲ್ಪ ಮಾಡೋದು ನಮಗೆ ಇದು ಅನ್ಸೋದು. ಮಮ್ಮಿಗೆ ಹಾಕಿ ಕೊಡ್ತೀನಿ ಬರ್ರಿ ಈಗ. ಹಾಯ್ ರೀ, ಮತ್ತೀಗ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋ ಅಪ್ಲೋಡ್ ಮಾಡೋದಿತ್ತು ರೀ. ಟೈಮ್ ನೋಡಿದ್ರೆ ಅಷ್ಟಾಗೈತಿ. ಇದ್ರೊಳಗೆ ಗಡಿಯಾರದಾಗ ಉಲ್ಟಾ ಕಾಣಿಸುತ್ತೆ, ಯಾಕಂದ್ರೆ ಸೆಲ್ಫಿ ವಿಡಿಯೋ ಮಾಡತ್ತಿಲ್ಲ. ಹಾಗಾಗಿ 10:45 ಗಂಟೆ ಆಗೈತಿ. ಇದು ಯಾವ್ದು ರೀ ಧಾರಾವಾಹಿ? ಮುದ್ದು ಸೊಸೆ ಐತೈತ್ರಿ. ಮುಗ್ದತೈತೆ ಇನ್ನದ್ರ ಟೈಮ್ ಎಷ್ಟೈತೋ ಗೊತ್ತಿಲ್ಲ ನನಗೂ.
ಮತ್ತು ಇಷ್ಟು ಟೈಮ್ ಅಂತೂ ಆಗೈತ್ರಿ. ವಿಡಿಯೋ ಅಪ್ಲೋಡ್ ಮಾಡೋದಿತ್ತು. ಮಮ್ಮಿದು ಮೊಬೈಲ್ ತೊಗೊಂಡು ಕೆಸಿ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿ ಬಂದೆ. ಇವತ್ತು ತಲೆ ತೊಳ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಎಣ್ಣೆ ಹಚ್ಕೊಳ್ಳೋದಿತ್ತು. ಎಣ್ಣೆ ಮಮ್ಮಿನೇ ಹಚ್ತಾ ಅಂತ ಅಂದ್ಕೊಂಡಿದ್ನಿ. ಮಮ್ಮಿಗೂ ಸುಸ್ತಾಗಿತ್ತು, ನನಗೂ ಕೂಡ ಟೈಮ್ ಇದ್ದಿಲ್ಲ. ಅದೇ ಹೇಳಿದ್ನಲ್ಲ ರೀ. ನೋಡ್ರಿ, ಒಂದು ನೈಟೆ ಅರ್ಧಂಬರ್ಧ ಮಾಡಿಟ್ಟಿನಿ. ಈ ಸದ್ಯ ಏನರ ಒಲ್ಯಾಕ ಹತ್ತಿ ಅಂದ್ರೆ ಟಕ್ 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 ಮಾಡ್ಕೋತ ಮತ್ತು ಹುಡುಗರು ಎದ್ದು ಬಿಡ್ತಾರ. ನೋಡ್ರಿ, ನಾಳೆ ಓಮ ಮಲ್ಕೊಂಡಾಗರ ಅಲ್ಲಿ ಹಗಲು ಟೈಮ್ದಾಗ ನಡೀತದ, ಏನು ಅನ್ಸಲ್ಲ. ಈಗ ರಾತ್ರಿ ಟೈಮ್ದಾಗ ಫುಲ್ಲು ಪ್ರಶಾಂತ ವಾತಾವರಣ ಇರುತ್ತಲ್ಲ, ಈ ಟೈಮ್ದಾಗ ಹೇಳಕ್ಕೆ ಬರಲ್ಲ, ಎದ್ದೇಳ್ತಾರ ಅಂದ್ಕೊಂಡು ಬಿಟ್ಟಿನಂತ. ಕಣ್ಣು ನೋಡ್ರಿ ಹೆಂಗೆ ಕಾಣತ್ತವ ಕಪ್ಪಗ. ಈಗ ಎಣ್ಣೆ ಹಚ್ಕೊಳ್ಳಲ್ರಿ, ನಾಳೆ ಮಮ್ಮಿ ಕೈಲೇ ಎಣ್ಣೆ ಹಚ್ಚಿಸ್ಕೋತೀನಿ. ಆದ್ರೆ ಸುಮ್ಮ ಜಡಿ ಹಾಕೊಂಡು ಅಷ್ಟೇ ಮಲ್ಕೊಂಡ್ಬಿಡ್ತೀನಿ ರೀ. ಓಕೆ ರೀ, ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನು ಕಂಟೆಂಟ್ ಅದು ಇದು ಅಂತೇಳಿ ಏನೋ ಜಾಸ್ತಿ ನೋಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಂದು ಫ್ಯಾಮಿಲಿ ವಿಡಿಯೋ ಐತಿ. ಮತ್ತು ಎರಡು ಮಕ್ಕಳನ್ನ ಕರ್ಕೊಂಡು ಸದ್ಯಕ್ಕೆ ಇಬ್ಬರೇ ಮೆಂಬರ್ಸ್ ಒಳಗೆ ವಿಡಿಯೋ ಮಾಡ್ತೀನಿ ಅಂದ್ರೆ ಅಷ್ಟಿಷ್ಟು ಅಲ್ರಿ, ಹೊರಗಡೆ ಹೋಗ್ಲಾರ್ದನ. ಆದರೂ ಸ್ವಲ್ಪ ಸಪೋರ್ಟ್ ಇರಲಿ ಅಂತ ಹೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.